ಸೀರೆ ಬಂದಾವ್ರಿ ಸೀರೆ, ನಿಮ್ದ ಓಣ್ಯಾಗ ಬಂದಾವ್ರಿ ಸೀರೆ ನೋಡ್ರಿ. ಮತ್ತೆ ಮತ್ತೆ ಸಿಗಂಗಿಲ್ರಿ ಇಂಥ ಸೀರೆ. ಅಕ್ಕಾರ, ಅಮ್ಮಾರ, ಅವ್ವಾರ ಎಲ್ಲಾರು ಬರ್ರಿ, ನಮ್ಮ ಸೀರೆ ತಗೊಳ್ರಿ, ಒಂದ್ಸಲ ನೋಡ್ರಿ, ಕಲರ್ ಚಾಯ್ಸ್ ಮಾಡ್ರಿ. ಇಷ್ಟ ಆದ್ರೆ ತಗೋರಿ, ಇಲ್ಲ ಅಂದ್ರೆ ಬ್ಯಾಡ್ರಿ. ನೋಡಕ್ಕೆ ಏನು ರೊಕ್ಕ ಇಲ್ರಿ, ನೋಡಕ್ಕೆ ಫ್ರೀ ಐತ್ರಿ. ಅಕ್ಕಾರ ಬರ್ರಿ, ಸೀರೆ ಬಂದವ್ರಿ ಸೀರೆ.
ಏ ರೂಪಾ, ಸೀರೆ ಬಂದ ಬರ್ರಿ ನೋಡೋಣ. ಹಾ ಹೌದಕ್ಕ, ಅದು ದನಿ ಕೇಳಿ ಹೊರ ಬಂದೇನು ನಾನು. ತಗೊಂಡ್ ಬಂದ ನಿಮ್ಮ ಮನೆ ನೋಡ್ರಿ ಬಂದೆ. ಏ ಮಾಯಮ್ಮ, ಸುಧಕ್ಕ, ಏ ರಾಜೇಶ್ವರಿ, ಸೀರೆ ಬಂದ ಬರ್ರಿ, ಇಲ್ಲ ನಿಂಗ ಒಕ್ಕರ ಮನೆ ನೋಡೋಣ ಬರ್ರಿ.
ಆಯ್ತು ಬಂದೆ.
ಏ ತಮ್ಮ ಬಾರ್ಪ, ಸೀರೆ ತೋರ್ಸ್ಬಾ.
ಆಯ್ತು ರೀ ಅಕ್ಕಾರ, ಬರ್ತೇನೆ ರೀ ಅಕ್ಕಾರ, ಬಂದೆ ಬಂದೆ ರೀ. ಹಾಂ ಅಕ್ಕಾರ ಹೇಳ್ರಿ ಅಕ್ಕಾರ, ಎಂಥ ತೋರಿಸ್ಲಿ? ಬನಾರಸ್ನ ತೋರಿಸ್ಲೆ, ಕಾಂಚೀಪುರಂನ ತೋರಿಸ್ಲೆ, ಹಾಂ ರೇಷ್ಮೆ ಸೀರೆ ತೋರಿಸ್ಲೆ, ಯಾವ ತೋರಿಸ್ಲಿ ಹೇಳ್ರಿ ಅಕ್ಕಾರ. ಭಾಳ ಚಲೋ ಬಿ ಸೀರೆ ಬಂದ ನೋಡ್ರಿ, ಕಲೆಕ್ಷನ್ ಅಂತೂ ಭಾಳ ಸೂಪರ್ದವ್ರಿ ಈಗ.
ಹೌದನಪ್ಪ ತಮ್ಮ, ರೇಷ್ಮೆ ತೋರ್ಸು, ಒಟ್ಟು ನನಗೆ ಹಸಿರು ಕಲರ್ನಾಗ ತೋರ್ಸ್ಬಾ.
ಹ್ಞೂ ಹೌದನ್ರಿ ಅಕ್ಕಾರ, ಹ್ಞೂ ಆಯ್ತು ರೀ ಆಯ್ತು ರೀ. ಇದು ನೋಡ್ರಿ ಅಕ್ಕಾರ, ಭಾರಿ ಮಸ್ತ್ ಐತ್ರಿ. ರೇಷ್ಮೆ ಅಂತೂ ಫುಲ್ ಬಾರ್ಡ್ರ್ ದೊಡ್ಡದೈತ್ರಿ. ಹಸಿರು ಕಲರ್ನಾಗ ಗೋಲ್ಡನ್ ಡಾಟ್ ಅದಾವ್ರಿ.
ಹ್ಞೂ ಕಲರ್ ಭಾಳ ಚಲೋ ಐತಿ ನೋಡಪ್ಪ ಇದು. ಹ್ಞೂ ಚಲೋ ಐತಿ. ಹ್ಞೂ ಗೋಲ್ಡನ್ ಕಲರ್ನಾಗ ಚಲೋ ಐತಿ, ಹಸಿರು ಸೀರೆ ಭಾಳ ಚಲೋ ಐತಿ, ಮಸ್ತ್ ಐತಿ ನೋಡಿ ಇದು. ಏ ರೂಪ ನೋಡಿ ಇದನ್ನ ಹೆಂಗೈತಿ, ಸ್ವಲ್ಪ ಕೈ ಹಿಡಿದು ನೋಡು, ಮಿದು ಚಲೋ ಐತಿನ? ಹ್ಞೂ ಚಲೋ ಐತಿ ಅಕ್ಕ, ಚಲೋ ಐತಿ, ಮಿದು ಐತಿ. ಎರಡು ನೋಡು ಕಲರ್, ಅಲ್ಲೊಂದು ಐತಿ ಇಲ್ಲೊಂದು ಐತಿ.
ಹ್ಞೂ ಹೌದು ರೀ, ಎರಡು ಪೀಸ್ ಬಂದ್ರಿ ಇವು. ಎರಡು ಗ್ರೀನ್ ಗೋಲ್ಡನ್ ಬಾರ್ಡರ್ನಾಗ ಎರಡು ಪೀಸ್ ಬಂದವ್ರಿ ಇವು. ತಗೋರಿ, ನಿಮಗೊಂದು ನಿಮಗೊಂದು ಎರಡು ಮಂದಿ ಎರಡು ಹಾಕೊಂಡು ನೋಡ್ರಿ.
ಹೌದಲ್ಲ, ಮಿದು ಐತಿ ತಾಯಿ ನೋಡೋಣ. ಹ್ಞೂ ತಗೋರ್ಪ ಸಿಗವ. ನೋಡಪ್ಪ ಎಣ್ಣ, ನಮ್ಗೆ ಚಲೋ ಸೀರೆ ತೋರ್ಸ್ಬೇಕಪ್ಪ. ಮತ್ತು ನೀನೇನಾರ ಹಂತ ಇಂಥವು ತೋರಿಸಿದ್ರೆ ನಾವು ತೊಗೊಳಂಗಿಲ್ಲಪ್ಪ. ಈಗಿನ ಟ್ರೆಂಡ್ ಇರಂತಾವ ತೋರಿಸು.
ಆತ್ರಿ ಅಕ್ಕಾರ, ಈಗಿನ ಟ್ರೆಂಡ್ ಇರಂತವ ತೋರಿಸ್ತೀನಿ. ನಾನಾರ ಅವ್ನ ಏನು ಮಾಡಲಿ, ನಿಮ್ಗಂತೇಳಿ ತಂದಿರ್ತೀನಿ. ನೀವು ತಗೋರಿ ನೋಡ್ರಿ. ಇವು ಬನಾರಸ್ ಸೀರೆ ನೋಡ್ರಿ, ಈಗಿನ ಫಾಸ್ಟ್ ಟ್ರೆಂಡ್ ಇವು ಅದಾವ ನೋಡ್ರಿ.
ಹೌದು ನೋಡ್ರಪ್ಪ, ಇದು ಭಾಳ ಚಲೋ ಐತಿ ನೋಡು, ಇದು ಇದೆ ಹಗರ ಮಸ್ತ್ ಐತಿ. ಎಲೆ ತಮ್ಮ ಇಲ್ಲಿ ನೋಡೋಣ, ಇದೇನು ಚಲೋ ಐತೆ? ಏ ಬೇರೆ ತೋರಿಸ್ಪ ನಮ್ಗೆ, ಇನ್ನೂ ಚಲೋ ತೋರಿಸ್ತೀನಿ.
ಆತ್ ಆತ್ರಿ ತೋರಿಸ್ತೀನಿ. ಇದು ನೋಡ್ರಿ, ಭಾರಿ ಮಸ್ತ್ ಐತೆ ನೋಡ್ರಿ. ಇದು ಬಾರ್ಡರ್ ನೋಡ್ರಿ, ಹಂಗೆ ನೌಲಿನ ನೋಡ್ರಿ, ಇದು ನೌಲು ಮಸ್ತ್ ಐತೆ ನೋಡ್ರಿ. ನೌಲಿನಾಗ ಮಸ್ತ್ ಮಾಡ. ಇವು ನೋಡ್ರಿ, ಹಳೆ ಮಾಡಲ್ ಆದರೂ ಈಗಿನ ಟ್ರೆಂಡ್ ಇವು ಅದಾವ್ರಿ ಅಕ್ಕಾರ. ಮಸ್ತ್ ಐತೆ ನೋಡ್ರಿ ಇದು. ಗೋಲ್ಡನ್ ಕಲರ್ನಾಗ ಬಾರ್ಡರ್ ಗೋಲ್ಡನ್ ಕಟ್ಟ್ಯಾರ ಭಾರಿ.
ಹ್ಞೂ ಇದು ಚಲೋ ಐತಿ ನೋಡಪ್ಪ. ನೋಡ ರೂಪ ಮಾರಿ ಐತಿ ನೋಡಿ. ನಿಗದಲ್ಲ ಕೊಡಿಲ್ಲ, ಮೆರೂನ್ ಕಲರ್ ನಮ್ಗೆ ಇಷ್ಟ, ಭಾಳ ಇಷ್ಟ. ಕೊಡಿಲ್ಲ ನೋಡ್ತೀನಿ ಒಟ್ಟು. ಹ್ಞೂ ಹೌದಾ, ತಗೋ. ಹೋಗಯ್ಯಪ್ಪ ಎಣ್ಣ, ಇವು ನಮ್ಮ ಮಾಯ ಮುಡಂಗಿದ್ದಂಗ ನಾವು ಸೀರೆ ಬೇಡಪ್ಪ ಇವು, ತಗೋ ಬೇರೆ ತೋರ್ಸ್ ನಮಗೆ. ಲೇ ರಾಜಿ, ನಿನಗೆ ಬೇಡ ಅಂದ್ರೆ ಬಿಡು, ಅದನ್ನ ಬಿಟ್ಟು ಇವು ಮಾಯ ಮುಡಂಗಿದ್ದಂಗ ಅದಾವು ಅಂತ ಯಾಕೆ ಹೇಳ್ತೀಯ? ನಾ ಇಂತ ಯಾವ ಹುಟ್ಟಿದ್ ನೋಡಿದಿ? ಇನ್ನು ನಿಮ್ಮಂತ ಹುಡುಗಿಯಾರ ಹುಡ್ತೀರಿ ಇದನ್ನ. ಬಂದಾಳಕಿ ಬೊಬ್ಬಣಿ ಮಾಯ ಮುಡವ ತನ್ನಾಕ.
ಅಮ್ಮಾರ, ನೀವು ಯಾಕೆ ಜಗಳ ಮಾಡ್ತೀರಿ? ನಾನು ನಿಮ್ಗೆ ಬೇರೆ ತೋರಿಸ್ತೀನಿ.
ಯಾಕಪ್ಪ ಮುಲ್ಲ, ನಾನು ಯಾವ ನಿನಗೆ ಅಮ್ಮಾದೆ? ಅಮ್ಮಾರ ಅಂತಿಲ್ಲ, ರಾಜ ಮರ್ಯಾದೆಯಿಂದ ಅಕ್ಕಾರ ಅನ್ನು.
ಇದೇನು ಯಪ್ಪ, ಮುದುಕಿ ಮುದುಕಿ ಆಗ್ಯಾಳ ಮತ್ತು ಅಮ್ಮಾರ ಅನ್ನೋದ ಏನೇನು ಅಕ್ಕಾರ ಅನ್ಬೇಕ? ಆದರೂ ಅಕ್ಕ ಅನ್ಬೇಕಪ್ಪ, ಇಲ್ಲ ನಾನು ಸೀರೆ ತೊಗೊಳಂಗಿಲ್ಲ ಆಕಿ ಮುದುಕಿ. ಆತಾತ್ರಿ ಅಕ್ಕಾರ, ತಪ್ಪಾತ್ರಿ, ತಗೋರಿ. ಈಗ ನೀವು ಟ್ರೆಂಡ್ ಸೀರೆ ನೋಡ್ರಿ, ತಗೋರಿ ಅಕ್ಕಾರ.
ಹಾಂ, ಈ ಸೀರೆ ಕಲರ್ ನನಗೆ ಒಪ್ತದೆ ನೋಡಪ್ಪ, ಇದನ್ನ ಕೊಡಪ್ಪ ಇಲ್ಲ ಅಣ್ಣ.
ಹಾಂ, ತೊಗೊಳ್ರಿ ಅಕ್ಕಾರ, ತಗೋರಿ.
ಈ ಕಲರ್ ಸೀರೆ ನೀವು ಉಟ್ಕೊಂಡ್ರೆ ಡಿಮ್ ಕಾಣ್ತೈತೆ ನೋಡಿ ಅಮ್ಮ ಇದು.
ನೋಡಪ್ಪ, ಆ ಹೆಣ್ಮಗಳು ಚಲೋ ಕಾಣ್ತೈತಿ ಸೀರೆ ಕೊಡ್ರಿ ಅಂತಂದ್ರು. ಆದ್ರೆ ಈ ಹೆಣ್ಮಗಳು ಚಲೋ ಇಲ್ಲ ಅಂತ ಕುತ್ಕೊಂಡು ಸೀರೆ ನೋಡಿ ಆ ಹೆಣ್ಮಗಳು ಐವತ್ತು ಸೀರೆ ಆಗಿನ ಮ್ಯಾಲೆ ಒಂದು ಸೆಲೆಕ್ಟ್ ಮಾಡ, ಅದನ್ನು ಈ ಹೆಣ್ಮಗಳು ಚಲೋ ಇಲ್ಲ ಅಂತ.
ಅಣ್ಣ, ನನಗೆ ಹಳದಿ ಕಲರ್ ಬೇಕಪ್ಪ, ಹಳದಿ ಕಲರ್ ಒಂದು ತೋರಿಸ್ಪ, ಹಳದಿ ಕಲರ್ ಇದ್ರೆ.
ಹೌದ್ರಿ, ಹಳದಿ ಕಲರ್ ಬೇಕನ್ರಿ ನಿಮ್ಗೆ? ಹ್ಞೂ, ಆಯ್ತು ಹೇಳ್ರಿ ಅಕ್ಕಾರ. ಹಳದಿ ಕಲರ್ ಸೀರೆ ಖಾಲಿಗವ್ರಿ, ಆದ್ರೆ ಹಳದಿ ಬಾರ್ಡ್ರು ನೀಲಿದು ಮಸ್ತ್ ಐತೆ ನೋಡ್ರಿ. ಜಂಪರ್ ಪೀಸ ಸಪ್ರೇಟ್ ಬಂದೈತಿ, ಇದು ಸಪ್ರೇಟ್ ಐತೆ ನೋಡ್ರಿ. ಈಗಿನ ಟ್ರೆಂಡ್ ಮಸ್ತ್ ಐತೆ ನೋಡ್ರಿ ಅದು.
ಹಾಂ, ಕೊಡಪ್ಪ ಇಲ್ಲ ಅಣ್ಣ, ಕೊಡು. ಕೈಯಾಗ ಏನೋ ಮಿದು ಐತಿ, ಆದ್ರೆ ನನಗೆ ಹಳದಿ ಕಲರ್ ಆಗ್ಬೇಕಿತ್ತನ. ಹ್ಞೂ, ಇಲ್ಲಿ ತಡಿಪ ನೋಡೋಣ, ಇಲ್ಲೇ ಇರ್ಲಿ ಮತ್ತೆ ಏನು ಸ್ವಲ್ಪ ಕೈ ನಾನು ಚಲೋ ಕಾಣ್ತೈತೆ ನೋಡುವ ಇದು ಅಕ್ಕ. ಹ್ಞೂ, ನಿನಗಂತೂ ಹೇಳಿ ಮಾಡ್ಸಿದ ಕಲರ್ ಇದ್ದಂಗೆ ಐತೆ ನೋಡುವ. ಹಂಗಾರೆ ಇದು ಇರ್ಲಿಪ್ಪ ಅಣ್ಣ, ನನಗೆ ಮತ್ತೆ ತೋರ್ಸ್ನಿ ಬೇರೆ ಅವ್ರಿಗೆ ಬಂದು ಮತ್ತೆ ಅವ್ರು ತೋರ್ಸಕ್ಕರಿ.
ಆತು ತೋರಿ ಅಕ್ಕಾರ, ನಿಮ್ಗೆ ಆ ಕಲರ್ ಭಾಳ ಚಲೋ ಕಾಣ್ತೈತಿ.
ಸುಧಾ, ಯಾಕೆ ನೀನು ಸೀರೆನ ನೋಡುವಲ್ಲ? ಏ ಇಲ್ಲ ಯಾಕ, ನಾನು ಹಂಗೆ ನೋಡಕ್ಕಂತ ಬಂದಿದ್ದೆ, ನನಗೇನು ಸೀರೆ ಬೇಡವಾ ಯಾಕ? ಅಯ್ಯ, ನೀನು ಯಾಕೆ ಬೇಡ ಅನ್ನಕತ್ತಿ ನನಗೆ ಗೊತ್ತೈತಿ. ಮಗಳಿಗೆ ಆರಾಮಿಲ್ಲದಕ್ಕೆ ಹೌದಿಲ್ಲ, ಬೇಡ ಅನ್ನಕ್ ಕುಂತಿದ್ದಿ. ಇರ್ಲಿ, ಒಂದು ಸೀರೆ ತಗೋ. ಬೇಡವಾ ಯಾಕ? ಬೇಡ, ನನಗೇನು ಸೀರೆ ಬೇಡ, ನೀವು ತಗೋರಿ ಯಾಕ. ಇರ್ಲಿ ಸುಧಕ್ಕ, ನೀ ಇದು ಮಾಡ್ಕೊಂಡು ಬೇಜಾರು ಹಾಕೋಬೇಡ. ನಿನಗೊಂದು ನನಗೊಂದು ನಾ ತಗೊಂತ ಸುಮ್ ಕುಂದ್ರು. ಬೇಡವಾ ಯಾಕ? ಬೇಡ, ಮರೇ ಬೇಡ. ನಮ್ಮ ಮನ್ಯಾಗ ನನ್ನ ಗಂಡ ಏನಂದಾನ ನೋಡು, ಮಗಳು ಆರಾಮಿಲ್ಲ, ಆಕಿ ಸೀರೆ ತೊಗೊಂಡ್ ಬಂದ ಅಂತ ಹೇಳಿ ಬೈತಾನ. ಇವ ಬೇಡ, ಏನಿಲ್ಲ, ನೀ ಸುಮ್ಮನಿರು, ನಾ ಎಲ್ಲ ಅಣ್ಣ ಹೇಳ್ತೀನಿ. ಎಲ್ಲಾರು ತೊಗೊಳಕತ್ತೀರಿ ಅಣ್ಣ, ಅದಕ್ಕೆ ಆಕಿ ಒಂದು ತಗೊಡ್ಸಿ ನಾನು ಅಂತ ಹೇಳ್ತೇನೆ. ಈಗ ನೀನು ತಗೊಳ್ಳಿಲ್ಲ ಅಂದ್ರೆ ನಮ್ಗೆ ಹೆಂಗೆ ತೊಗೊಳಂಗಾಕತ್ತಿ ಹೇಳು? ಸುಮ್ಮನೆ ಇರ್ಲಿ ಒಟ್ಟು.
ಅಕ್ಕಾರ, ಲಘು ಲಘು ತಗೋರಿ, ನಾನು ಇನ್ನೂ ಮುಂದಿನ ಊರಿಗೆ ಹೋಗವ.
ಅಲ್ಪ ತಮ್ಮ, ನೀನು ಮುಂದಿನ ಊರಿಗೆರ ಹೋಗು, ಹಿಂದಿನ ಊರಿಗೆರ ಹೋಗು, ನಾವೇನು ಮಾಡೋಣಪ್ಪ? ನಾವು ಸೀರೆ ಮನ್ಸಿಗೆ ಬಂದು ಬರ್ಬೇಕಲ್ಪ.
ಆತು ವಾಯಮ್ಮ, ಅದ್ರಾಗ ಒಟ್ಟು ಲಘು ಲಘು ತಗೋರಿ.
ಯಾಕಪ್ಪ ಮುಲ್ಲ, ಆಗಲ್ಲ ಹೇಳಿನಿಲ್ಲ ನಿನಗೆ ಎಮ್ಮ ಅನ್ಬೇಡ ಅಂತ ಹೇಳಿ. ನನಗೆ ನಿನ್ನ ಸೀರೆ ಬೇಡ, ಹೋಗು. ನೀನು ಮುಂದಿನ ಊರಿಗೆ ಹೋಗಿ ಅಲ್ಲೇ ಕೊಡು ನಿನ್ನ ಸೀರೆನ.
ಅಯ್ಯೋ ದೇವ್ರಿ, ನನ್ನ ಬಾಯಾಗ ಹಲ್ಲಿಟ್ಕೊಂಡು ಸುಮ್ಮನೆ ಇರಬಾರ್ದ ಮುದುಕಿ, ಬ್ಯಾಡ ಅನ್ನಕತ್ತೈತಿ ಸೀರಿನ. ಇಲ್ಲ ಇಲ್ರಿ ಅಕ್ಕರ, ತಪ್ಪತ್ರಿ, ಬಡವ್ರು ಮಾತು ಹೊಟ್ಟೆ ಹಾಕಿರಿ ಅಕ್ಕರ.
ಹಾಂ, ಇರ್ಲಿ ಇರ್ಲಿ, ನಮ್ಮ ಅನ್ನಕ್ಕೆ ಹೋಗ್ಬೇಡ. ಏನೋ ನೋಡಕ ಸತ್ತು ನನ್ನ ತಮ್ಮನ ಥರ ಕಾಣಕತ್ತಿ ಅಂತ ಸುಮ್ಮನೆ ತೋರ್ಸು, ಬೇರೆ ಸೀರೆ ತೋರ್ಸು.
ಹ್ಞೂ, ಆತು ಆತ್ರಿ ಅಕ್ಕರ, ಆತ್ರಿ ಆತ್ರಿ ಆತು. ಅಮ್ಮಾರ, ಅಲ್ಲಲ್ಲ ಅಕ್ಕರ, ನೋಡ್ರಿ ಸೀರಿನ, ಇದ್ರ ರೇಟು ಭಾಳ ಅಂದ್ರೆ ಭಾಳ ಕಡಿಮೆ ರೀ.
ಹಾಂ, ಕೊಡಿ ನೋಡೋಣ, ಕೊಡಿ ಇಲ್ಲಿ, ಚಲೋ ಕಾಣಕತ್ತಿ ಯಾಕೆ ಊಟ ತಮ್ಮಲ್ಲಿ.
ಹ್ಞೂ, ತಗೋರಿ ತಗೋರಿ ತಗೋರಿ.
ಹ್ಞೂ, ಅಡ್ಡಿ ಇಲ್ಲ, ಚಲೋ ಐತಿ ನೋಡ ರೂಪ. ನಿಂಗೆ ನೋಡಿ ನೀನು ಊಟ. ಹ್ಞೂ, ಸೀರೆ ಏನು ಅಡ್ಡಿ ಇಲ್ಲ ಚಿಗವ, ಚಲೋ ಐತಿ ನೋಡಕ, ಮಿದು ಐತಿ, ಕಲರ್ ಚಲೋ ಐತಿ, ದೊಡ್ಡ ಬಾರ್ಡ್ರ್ ಐತಿ. ಹಾಂ ಹೌದು ಸಿಗವ, ಭಾಳ ಚಲೋ ಐತಿ ನೋಡು, ಭಾಳ ಚಲೋ ಐತಿ, ನೀನು ಮಸ್ತ್ ಆಕತಿ. ಹಾಂ, ಹೇಳಪ್ಪ ತಮ್ಮ, ರೇಟ್ ಹೇಳಿಗಿದ್ದು.
ನೋಡ್ರಿ ಅಕ್ಕರ, ಪ್ಯಾಟ್ಯಾಗ ಹೋಗಿ ಇದೇ ಸೀರೆ ಕೇಳಿದ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ಮೂರು ಸಾವಿರ ಮ್ಯಾಲೆ ಹೇಳ್ತಾರೆ ನೋಡ್ರಿ. ಆದ್ರೆ ನನ್ನ ಕಡೆ ಅಗ್ರಿ ಚೀಪ್ ಆ್ಯಂಡ್ ಬೆಸ್ಟ್ನಾಗ ಸಿಗತ್ತೆ ನೋಡ್ರಿ ನಿಮ್ಮ ಸೀರೆ. ಆದ್ರೆ ನನ್ನ ರೇಟ್ ರೀ ಭಾಳ ಅಂದ್ರೆ ಭಾಳ ಸಸ್ತ, ಒಂದು ಸಾವಿರದ ಐದುನೂರು ರೂಪಾಯಿ ನೋಡ್ರಿ. ಅರ್ಧಕ್ಕೆ ಅರ್ಧ ರೇಟ್ ರೀ ಪ್ಯಾಟೆ ಹಾಕಿ ನಾನು.
ಅಯ್ಯಯ್ಯಪ್ಪ, ನೀ ಏನಾದ್ರ ಏನಾರ ಬಂಗಾರದ ಕಡ್ಡಿ ಗಿಡ್ಡಿ ಹಾಕಿಕೇನ ಸೀರೆಯಾಗ? ನೀ ಆ ನಮ್ಗೆ ರೇಟ್ ಹೇಳ್ತಿಲ್ಲ, ಒಂದೂರು ಸಾವಿರ ರೂಪಾಯಿ ಏನು ಬಂಗಾರದ ಕಡ್ಡಿ ಐತಿ ಏನಾದ್ರಾಗ ನೀನು?
ಅಮ್ಮಾರ, ಅಲ್ಲ ಅಕ್ಕ, ಅದ್ರಾಗ ಬಂಗಾರದ ಕಡ್ಡಿ ಇತ್ತಿದ್ರ ನಾ ಯಾಕ್ರಿ ಹೊತ್ಕೊಂಡು ಮನೆ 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 ಸೀರೆ ಮಾರಕ್ಕೆ ಬರ್ತಿದ್ದೆ? ದೊಡ್ಡದೊಂದು ಅಂಗಡಿ ಹಾಕ್ಕೊಂಡು ಕುಂದಿರ್ತಿದ್ದೆ ಅಲ್ಲೇ, ನಿಮ್ಮ ಹತ್ರ ಎಲ್ಲರೂ ಅಲ್ಲೇ ಬರ್ತಿದ್ರಿ.
ಹೌದು ಬಿಡು, ಅದು ಕರೆನ. ನೀ ಇಲ್ಲ ಅಂದ್ರೆ ನೀ ಏನು ಇಲ್ಲೇ?
ನಮ್ಮ ಊರಿಗೆ ಬಂದು ಸೀರೆ ಮಾರ್ತಿದ್ದಿ ನೋಡಪ್ಪ. ನಾ ಕೊಡೋದು ಸೀರೆಗೆ ಮುನ್ನೂರು ರೂಪಾಯಿ ಅಷ್ಟೆ.
ಅಲ್ರಿ ಅಕ್ಕಾರ, ನೋಡ್ರಿ ಸೀರಿನಾರ ನೋಡ್ರಿ, ಒಟ್ಟು ಎಷ್ಟು ಚಲೋ ಐತಿ. ನೀವೇನ್ರಿ ಮುನ್ನೂರು ರೂಪಾಯಿ ಕೇಳ್ತೀರಿ ನಿಮ್ಮ ನಿಮ್ಮ
ಅಲ್ಲ ತಮ್ಮ, ಆಕಿ ಏನು ಕೇಳ್ತಾ ಕರೆ, ನೀನು ಕೊಟ್ಟ ಬಿಟ್ಟೇನಪ್ಪ. ನೀನು ಸಾವಿರದ ಐನೂರು ಅಂತಿ, ಮತ್ತೆ ಆಕಿ ಹೆಂಗೆ ಹೇಳತ್ತ? ಹೇಳಲ್ಲ, ಅದ್ರಾಗ ಐತಿ ನಿನ್ನ ರೇಟ್ ಹೇಳ, ಆಕಿ ರೇಟ್ ಹೇಳ್ತಾಳೆ. ನೀನು ಕೊಟ್ಟಿಲ್ಲ, ಆಕಿನ್ ತಗೊಳ್ಳಿಲ್ಲ.
ನೋಡ್ರಿ ಅಕ್ಕಾರ, ನಮಗೂ ಬೇಡ ನಿಮಗೂ ಬೇಡ, ಹನ್ನೆರಡು ನೂರು ರೂಪಾಯಿ ಕೊಡ್ರಿ.
ಹಂಗಾರೆ ಬೇಡ ಬಿಡಪ್ಪ, ನೀನೇ ಇಟ್ಕೊಂಡ್ಬಿಡು ಸೀರೆನ. ಹನ್ನೆರಡು ನೂರು ರೂಪಾಯಿ ಅಂದ್ರೆ ನಮಗೆ ಬೇಡ.
ಮತ್ತು ಎಷ್ಟು ಕೊಡ್ತೀರಿ ನೀವು ಹೇಳ್ರಿ ಹೇಳ್ರಿ.
ನೋಡಪ್ಪ, ನಾನಂತೂ ಕೊಡೋದಾದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೇನೆ ನೋಡಿದ್ರೆ ಮ್ಯಾಗ ಒಂದು ರೂಪಾಯಿ ಕೊಡೋದು.
ಅಲ್ರಿ ಅಕ್ಕಾರ, ಸೀರಿನಾರ ನೋಡಿ ಕೇಳ್ರಿ ಅದ್ರ ರೇಟ್ ಒಟ್ಟು.
ಚಿಗವ ತಡಿ ಲೋಟ, ನಾ ಕೇಳ್ತೇನೆ ತಡಿ. ಹ್ಞೂ ಕೇಳ ಕೇಳವ ನೀನು, ಹಿಂಗೆ ಸೀರೆ ಮಾರವ ನಾಳೆ ಸುಮ್ಮನೆ ಹೊತ್ಕೊಂಡು ಹೋಗವನ. ನೋಡಪ್ಪ, ನಾ ನಿಂದು ಹನ್ನೆರಡು ನೂರು ರೂಪಾಯಿನೂ ಬೇಡ, ಹಾಕಿದೆ ಮುನ್ನೂರ ಐವತ್ತು ರೂಪಾಯಿನೂ ಬೇಡ. ನಾನೊಂದು ರೇಟ್ ಹೇಳ್ತೀನಿ ಕೊಡು. ಆರುನೂರು ರೂಪಾಯಿ ಕೊಡ್ತಾ ಕೊಟ್ಟು ಹೋಗಪ್ಪ.
ಅಲ್ರಿ ಅಕ್ಕಾರ, ಅಲ್ರಿ ಹನ್ನೆರಡು ನೂರು ರೂಪಾಯಿ ಕೇಳೇನ್ರಿ, ನೀವೇನ್ರಿ ಆರುನೂರು ರೂಪಾಯಿ ಅಂತೀರಲ್ಲ, ಅರ್ಧಕ್ಕರ್ಧ ರೇಟ್ ಕಡಿಮೆ ಮಾಡಿದಿಲ್ರಿ ನೀವು ಅಕ್ಕಾರ.
ಅಲ್ಪ ನನಗೆ ಕಿಟ್ಟಿದ್ದು ಕೊಡು, ಇಲ್ಲಾಂದ್ರೆ ಬೇಡಪ್ಪ. ನೀನು ಲಾಸ್ ಮಾಡಿ ನಾವು ತೊಗೊಂಡು ನಮಗೇನು ಲಾಭಪ್ಪ?
ಹಾಂ, ಲಾಭ ಇಲ್ಲ. ಮತ್ತು ಹನ್ನೆರಡು ರೂಪಾಯಿ ಸೀರೆ ಆರುನೂರು ರೂಪಾಯಿ ಕೇಳಿದ್ರೆ ಲಾಭ ಇಲ್ಲ ಅಂತಾರಪ್ಪ ಇವರು. ಆತು ತಗೋರಿ ಅಕ್ಕಾರ, ನೀವು ಇಷ್ಟು ಹೇಳಕತ್ತೀರಿ ಅಂದ್ರೆ ಇದು ತೋರಿ ತೋರಿ.
ಏ ಅಪ್ಪ, ಇನ್ನು ಒಂದು ತಾಸು ಆತ ಕುಂತು ನನಗೊಂದು ಏನು ತೋರಿಸ್ತೀನಿ ಇಲ್ಲ ಸೀರೆ ನೀನು ನೀನು.
ಏ ಆತು ಆತ್ರಿ ಅಕ್ಕ, ತೋರಿಸ್ತಲ್ರಿ ಎಲ್ಲ. ಮತ್ತು ಇವ್ರು ಈ ಅಕ್ಕಾರು ಭಾಳ ಇದು ಮಾಡಕತ್ತಲ್ರಿ ಕಿರಿಕಿರಿ, ನಾ ಹಂಗಾಗಿ ತೋರ್ಸೋದು ಮಾಡ್ಕೊತ ನೋಡ್ರಿ ನಾನು. ತಡ್ರಿ ತೋರಿಸ್ತೀನಿ. ಹ್ಞೂ ತೋರಿದ್ರೆ ಹೊಸ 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 ಡಿಸೈನ್ ಬಂದವು ನೋಡ್ರಿ.
ಹ್ಞೂ ಅದಾವ ಚಲೋ ಚಲೋ ಅದಾವ ಡಿಸೈನ್, ಹ್ಞೂ ಅಡ್ಡಿ ಇಲ್ಲ. ಹ್ಞೂ ತೋರ್ಸ್ಪ, ಏನು ತೋರ್ಸ್. ಏ ತಗೋಪ್ಪ ತಮ್ಮ, ಇದ್ರ ರೊಕ್ಕ ತೊಗೊಂಬದಲ್ಲ, ನಾನು ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಾ ಬರ್ತೀನಿ.
ಹ್ಞೂ ಕೊಡ್ರಿ ಕೊಡ್ರಿ. ಹಾಂ ತಗೋರಿ ಅಕ್ಕ, ಹೊಸದೈತೆ ನೋಡ್ರಿ ಇದು. ಜಂಪರ್ ಬೇರೆ, ಸೀರೆ ಬೇರೆ ರೀ. ಬ್ಲ್ಯಾಕ್ ಗ್ರೀನ್ಯಾಗ ಭಾರಿ ಚಂದ ಐತೆ ನೋಡ್ರಿ ಇದು, ಮಸ್ತ್ ಐತೆ ನೋಡಿ ತೋರಿ. ಬಾರ್ಡರ್ ದೊಡ್ಡ ದೊಡ್ಡ ಐತೆ ನೋಡ್ರಿ, ತೋರಿ.
ಹ್ಞೂ ಮಸ್ತ್ ಐತೆ ನೋಡಪ್ಪ ನನಗಂತ. ಎಲ್ಲಿ ತೋರಪ್ಪ, ಎಷ್ಟು ರೇಟ್ ಐತೆ?
ಅಕ್ಕಾರದು ಒಂದು ಸಾವಿರ ರೂಪಾಯಿ ನೋಡ್ರಿ, ಮಸ್ತ್ ಐತೆ ನೋಡ್ರಿ ಅದು.
ಅಲ್ಲಯ್ಯಪ್ಪ, ಈಗ ರಾ ಮುದುಕಿಗೆ ಆರುನೂರು ರೂಪಾಯಿ ಕೊಟ್ಟು ಅಂತ ಮೂರು ಸಾವಿರ ರೂಪಾಯಿ ಸೀರೆ ಆರುನೂರು ರೂಪಾಯಿ ಕೊಟ್ಟು ನನಗೆ ಒಂದು ಸಾವಿರ ರೂಪಾಯಿ ಅಂತೀರ ರೂಪಾಯಿ ನೀನು.
ಅಲ್ರಿ ಅದು ರೇಷ್ಮೆ ಅಷ್ಟು ಇರಲಿ, ಇದ್ರಾಗ ರೇಷ್ಮೆ ಭಾಳ ಐತ್ರಿ ಇದು, ಮಸ್ತ್ ಐತಿ ಇದು ರೇಷ್ಮೆ, ನಂಬರ್ ಒನ್ ರೇಷ್ಮೆ ಐತ್ರಿ ಇದು.
ನಾಲ್ಕುನೂರು ರೂಪಾಯಿ ಮ್ಯಾಗ ಒಂದು ರೂಪಾಯಿ ಕೊಡೋ ರೂಪಾಯಿ ನೀನು ಕೊಟ್ಟು ಕೊಡು, ಬಿಟ್ಟರೆ ಬಿಡು.
ಏನಪ್ಪ ಹೆಣ್ಮಕ್ಳು ರೊಕ್ಕನ ಬಿಟ್ಟಿರಲ್ಲ, ಎಷ್ಟು ಬಿಗಿ ಹಿಡಿದು ವ್ಯಾಪಾರ ಮಾಡ್ತಾರೆ. ನನಗೇನಿಲ್ಲ ಲಾಭ ಆಗಲ್ಲ. ಸೀರೆ ಮ್ಯಾಗ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಅಷ್ಟೇ ಉಳಿತೈತಪ್ಪ. ಏನು ಮಾಡಿ ಹೋಗಿ ಮುಂಜಾನೆ ಎದ್ದು ಕೊಡೋಣ, ಹೊತ್ಕೊಂಡು ತಿರ್ಗೋದಂತೂ ಸಾಕಾಗೈತೆ ನನಗೂ ಇಲ್ಲೇ. ಆಯ್ತು ತೋರಿ, ಕೊಟ್ಬಿಡೋಣ. ಹ್ಞೂ ಆಯ್ತು ತೋರಿ ಅಕ್ಕಾರ, ಕೊಡ್ರಿ. ಮ್ಯಾಲೆ ಒಂದು ಐವತ್ತು ರೂಪಾಯಿ ಹಾಕಿ ಕೊಡ್ರಿ, ನಾಲ್ಕುನೂರ ಐವತ್ತು ಕೊಡ್ರಿ.
ಏನಿಲ್ಲಪ್ಪ, ನಾಲ್ಕುನೂರು ರೂಪಾಯಿ ಅಷ್ಟೇ ನೋಡಿ ಕೊಡು.
ಕೊಡ್ರಿ ಅಕ್ಕಾರ ಕೊಡ್ರಿ.
ಹಾಂ ತಗೋ ರೂಪಾಯಿ ತಗೋ, ನನಗೂ ತೋರ್ಸ್ಪ, ನಾ ಚಲೋ ತೆಗೆದು ತೋರ್ಸವಲ್ಲ ನೀನು.
ಹ್ಞೂ ಆಯ್ತು ಅಕ್ಕಾರ, ತೋರಿಸ್ತೀನಿ ತಗೋರಿ. ನೋಡ್ರಿ ಅಕ್ಕಾರ, ಇದಂತೂ ಭಾರಿ ಸೂಪರ್ ಐತೆ ನೋಡ್ರಿ ಇದು. ಕಲರ್ ನೋಡ್ರಿ ಎಷ್ಟು ಚಲೋ ಐತಿ, ಕೆಂಪುದು ಮಸ್ತ್ ಐತೆ ನೋಡ್ರಿ. ನಿಮ್ಮ ಕಲರಿಗಂತೂ ಹೇಳಿ ಮಾಡ್ಸಿದಂಗೆ ಐತೆ ನೋಡ್ರಿ ಅಕ್ಕಾರ.
ಹ್ಞೂ ಚಂದ ಐತಲ್ಲ ನೀವು ಹಾಕೈತೆ, ಚಲೋ ಐತೆ ನೋಡಿ. ಹಾಂ ಹೌದು ನೋಡು ರೂಪ, ನಿನಗೆ ಭಾರಿ ಒತ್ತೈತೆ ನೋಡಿ, ಮಸ್ತ್ ಆಕತಿ. ಹ್ಞೂ ಎಷ್ಟು ಪೈದಕ್ಕೆ ಎಷ್ಟು ಹೇಳ್ತೀವಿ?
ಅಕ್ಕಾರ ಇದಕ್ಕೇನು ಭಾಳ ಇಲ್ರಿ, ಒಂದು ಹನ್ನೆರಡು ನೂರು ರೂಪಾಯಿ ಕೊಡ್ರಿ ಸಾಕು.
ನೋಡಪ್ಪ, ನಾ ನೂರು ಮಾತಾಡಿದ್ರಾಗ ಏನಿರಂಗಿಲ್ಲ ಅರ್ಥ. ಸುಮ್ಮನೆ ಕೊಟ್ಬಿಡೋಣ ಅವ್ರಿಗೆ. ಹದಿನೈದು ರೂಪಾಯಿ ಸೀರೆ ಆರುನೂರು ಕೊಟ್ಟು, ಇದು ಹನ್ನೆರಡು ರೂಪಾಯಿ ಸೀರೆ ಐನೂರಕ್ಕೆ ಮುಗೀತು. ಫೈನಲ್ ರೇಟ್ ಐನೂರು ರೂಪಾಯಿ ಕೊಡು.
ಅಕ್ಕಾರ ಗೀಟಂಗಿಲ್ಲ ರೀ ನಾನು. ಏನು ಒಂದು ಐವತ್ತು ರೂಪಾಯಿ ಉಳಿದ್ ಬೇಡನ್ರಿ ನೀವು ಹಿಂಗೆ ಕೇಳಿದ್ರೆ ಏನು ರೀ ಅಕ್ಕಾರ? ಐನೂರ ಐವತ್ತು ಕೊಡ್ರಿ.
ಏನಿಲ್ಲಪ್ಪ ಅಣ್ಣ, ನಮ್ಮ ಅಕ್ಕ ಅಷ್ಟೇ ನೋಡು. ಅದ್ರ ಮ್ಯಾಗ ಒಂದು ರೂಪಾಯಿನ ಇಲ್ಲ. ಬೇಕಂದ್ರೆ ಕೊಡು, ಇಲ್ಲ ಅಂದ್ರೆ ಬಿಡು. ನಮ್ಮ ಅಕ್ಕ ಹೇಳ್ತಾರೆ ಫೈನಲ್.
ಹ್ಞೂ, ಆತು ತಗೋರಿ, ಕೊಡ್ರಿ ಕೊಡ್ರಿ.
ನೋಡಪ್ಪ, ನಮ್ಗೆ ಒಂದೇ ಕಲರ್ನಾಗ ಎರಡು ಸೀರೆ ತೋರಿಸು ನನಗೆ ಸುಧಾ.
ಹ್ಞೂ, ಹೌದನ್ರಿ? ಹಾಂ, ಸರಿ ಆಯ್ತು. ಹ್ಞೂ, ತಗೋರಿ ಅಕ್ಕಾರ, ಇವು ಎರಡು ಒಂದೇ ಕಲರ್ ನೋಡ್ರಿ.
ಹ್ಞೂ, ಕೊಡಪ್ಪ ಇಲ್ಲಿ. ಹ್ಞೂ, ಮೆತ್ತ ಬೇಷ್ ಅದಪ್ಪ, ಚಲೋ ಅದಾವು. ತೋರಿಸಪ್ಪ ನೋಡಿದ್ನ. ಹ್ಞೂ ಅಕ್ಕ, ಚಲೋ ಇತ್ತು, ಚಲೋ ಐತು, ಮಸ್ತ್ ಆಯ್ತು. ನಮ್ದು ಹೋಗಿ ಚಲೋ ಆಯ್ತು, ಕಲರ್ ಚಲೋ ಇತ್ತು. ಅಣ್ಣ, ನಾ ಏನಿಲ್ಲ ನಿಮ್ಮದೆಲ್ಲ ನೋಡಕ್ ಬಂದೆ ನೋಡಿ ಅಣ್ಣ, ನಾನು ಒಂದು ತೆಗಿಪಾ.
ಆತು ಅಕ್ಕಾರ, ಕೊಡ್ತೇನೆ ನಿಮಗೂ. ತಗೋರಿ ಅಕ್ಕಾರ, ಕಪ್ಪು ಗ್ರೀನ್ ಒಳಗೆ ಗೋಲ್ಡನ್ ಬಾರ್ಡ್ರ್ ಮಸ್ತ್ ಐತೆ ನೋಡ್ರಿ, ತಗೋರಿ, ಚಲೋ ಐತಿ.
ಹಾಂ, ಭಾರಿ ಚಲೋ ಐತಪ್ಪ, ಕೊಡಿ. ನನ್ನ ಕಲರ್ ಮಸ್ತ್ ಐತೆ. ಹ್ಞೂ, ಇರ್ಲಿಪ್ಪ, ಇರ್ಲಿ, ನನಗೆ ಬೇಕಿದೆ. ಅಣ್ಣ, ನನಗೊಂದು ತೋರಿಸ್ಪಾ, ಚಲೋ ಅದ.
ಅಕ್ಕಾರ, ಆಗಲ್ ಕೊಟ್ಟಿದ್ನಲ್ರಿ ನಿಮ್ಗೆ.
ಯಾಕೆ ಕಲರ್ ಹಿಡಿಸ್ಲಿಪ್ಪ ಅಂದ್ರೆ ಬೇರೆ ತೋರ್ಸು.
ಹ್ಞೂ, ಹೌದನ್ರಿ? ತಾಡ್ರಿ, ಕೊಡ್ತೀನಿ. ಹ್ಞೂ, ಅದನ್ನ ನೋಡ್ರಿ ಅಕ್ಕಾರ, ಗಿಳಿ ಹೆಸರು ಭಾರಿ ಚಲೋ ಐತೆ ನೋಡ್ರಿ.
ಹಾಂ, ಇರ್ಲಿಪ್ಪ, ಇದು ಇರ್ಲಿ, ಕಲರ್ ಚಲೋ ಐತೆ ನೋಡಿ. ಅಂದಂಗೆ ವಿಡಿಯೋ ನೋಡಿ ಸುಮ್ಮನೆ ಕುಂದ್ರಬೇಡ್ರಪ್ಪ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಹೆಚ್ಚು ಹೆಚ್ಚು ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡಂಗೆ ನಮಗೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡೀರಿ.
ಹೌದ್ರಪ್ಪ, ಎಲ್ಲರೂ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಗೆಳೆಯಂದಿರೇ ಹಾಗೂ ತಮ್ಮಂದಿರೇ, ನೋಡಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡಿಲ್ಲ ಅಂತಂದ್ರೆ ಇವ್ರು ನೆಕ್ಸ್ಟ್ ಟೈಮ್ ಬಂದಾಗ ನಾನು ಸೀರಿನ ತೊಗೊಳಂಗಿಲ್ಲಪ್ಪ. ದಯವಿಟ್ಟು ಪ್ಲೀಸ್ ಪಾ, ಎಲ್ಲರೂ ಶೇರ್, ಲೈಕ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಪ್ಪ. ಪ್ಲೀಸ್ ಪಾ, ಪ್ಲೀಸ್ ಪ್ಲೀಸ್. ಧನ್ಯವಾದಗಳು ಫ್ರೆಂಡ್ಸ್.